देवराज सेव्यमान पावनाङ्घ्रिपङ्कजं व्यालयज्ञसूत्रमिन्दुशेखरं कृपाकरं नारदादियोगिवृन्दवन्दितं दिगम्बरं काशिकापुरादिनाथ कालभैरवं भजे। देवराज सेव्यमान पावनाङ्घ्रिपङ्कजं व्यालयज्ञसूत्रमिन्दुशेखरं कृपाकरं नारदादियोगिवृन्दवन्दितं।
ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಜೈ ಶ್ರೀರಾಮ್. ಸ್ನೇಹಿತರೆ, ಇವರು ನಮ್ಮ ಉತ್ತರ ಕರ್ನಾಟಕದವರು. ಯಾವ ಗುರುಗಳೇ ನಿಮ್ಮದು?
ಕಲಬುರಗಿ ಡಿಸ್ಟಿಕ್ ಕಾಗಿ ತಾಲೂಕು,
ಕಲಬುರಗಿ ಡಿಸ್ಟಿಕ್ ಕಾಗಿ ತಾಲೂಕು ಅಂತ ಸ್ನೇಹಿತರೆ.
ಟೇಂಗ್ಳಿ ಗ್ರಾಮದ, ಟೇಂಗ್ಳಿ ಟೇಂಗ್ಳಿ ಗ್ರಾಮದ ಈಶ್ವರ ಮಠದ ಅಪ್ಪಾಜಿಯವರು.
ಕೇಳ ತಿಂಗಳಿ ಗ್ರಾಮದವರಂತೆ, ಈಶ್ವರುದ್ರ ಮಠದ ಅಪ್ಪಾಜಿಯವರಂತೆ ಸರ. ಸ್ನೇಹಿತರೆ, ಬಹಳಷ್ಟು ಖುಷಿ ಆಯ್ತು ಇವರು. ಯಾಕಂದ್ರೆ ನಮಗೆ ದಾರಿಯಲ್ಲಿ ಬರತ್ನೆ ಸಿಕ್ಕರು ಸ್ನೇಹಿತರೆ. ಸಿಕ್ಕು ಏನಂದ್ರ ಅಂದ್ರೆ ಅವರು ನಮ್ಮ ಕರ್ನಾಟಕ ಸಿಕ್ಕು ಬಹಳ ಖುಷಿ ಆಯ್ತು. ಆದ್ರೆ ಗಂಗಾವತಿ ಅಂದ್ರೆ ನಾವು ಉತ್ತರ ಕರ್ನಾಟಕ ಮಂದಿ ಅಂತ ಬಹಳ ಖುಷಿಯಾಗಿ ಅವ್ರು ಏನ್ ಮಾಡಿದ್ರು, ಅವ್ರು ಒಬ್ಬದಕ್ಕೆ ಅವ್ರಿಗೆ ಒಂಥರ ಆಗ್ಬಿಟ್ಟು ಸ್ನೇಹಿತರೆ. ಇಷ್ಟು ದೂರ ಬಂದ್ಬಿಟ್ರ ಗಾಬರಿ ಆಗ್ಬಿಟ್ರ ಗುರುಗಳು. ಹಂಗಾಗಿ ಅವ್ರು ಏನಂದ್ರೆ ನಮ್ಮ ಕರ್ನಾಟಕದವ್ರ ಅಂತೇಳಿ ನಮ್ಮ ಜೊತೆಗೆ ಬರಕತ್ತಾರ ಸ್ನೇಹಿತರೆ. ಬಹಳಷ್ಟು ಖುಷಿ ಆಯ್ತು ಅವ್ರು ನಮಗೆ ಸಿಕ್ಕಕ್ಕ. ಹಾಗೆ ಬನ್ನಿ ಸ್ನೇಹಿತರೆ, ಇನ್ನೇನುಗ ಕುಂಭಮೇಳ ಅದೇನೈತಿ ಸ್ನೇಹಿತರೆ, ಅರ್ಥಪೂರ್ಣ ನದಿಯಲ್ಲಿ ಸ್ನಾನ ಮಾಡಕ್ ಹೊಂಟಿದ್ದೀವಿ ಸ್ನೇಹಿತರೆ. ನಮ್ಮ ಗೆಳೆಯರೆಲ್ಲ ನಾವು ಸೇರಿ ಮುಂದ ವಿಡಿಯೋ ಎಲ್ಲ ಅಪ್ಡೇಟ್ ಮಾಡಿ ಸ್ನೇಹಿತರೆ. ಯಾವುದೇ ಗಲಾಟೆ ಇಲ್ಲ ಸ್ನೇಹಿತರೆ. ಟ್ರೈನಲ್ಲಿ ಸ್ವಲ್ಪ ಜರ್ನಿ ಗಲಾಟೆ ಇತ್ತು ಸ್ನೇಹಿತರೆ, ತಮಾಷೆ ಇರೋದ್ರಿಂದ. ಬನ್ನಿ ಸ್ನೇಹಿತರೆ, ನಮಗಂತೂ ನಡೆದು ನಡೆದು ಸುಸ್ತಾಯ್ತು ಸ್ನೇಹಿತರೆ. ಯಾಕೆಂದ್ರೆ ಒಂದು ಸುಮಾರು ಒಂದು ಹನ್ನೆರಡು ಹದಿಮೂರು ಕಿಲೋಮೀಟರ್ ನಡೆದಿತ್ತು ಸ್ನೇಹಿತರೆ. ಯಾಕಂದ್ರೆ ನಮಗೆ ಅಲ್ಲಿ ಪ್ರಯಾಗ್ರಾಜ್ ರೈಲ್ವೆ ಸ್ಟೇಷನ್ ಇಳಿದ್ರು ಸ್ನೇಹಿತರೆ, ನಾವು ಅದಕ್ಕಿಂತ ಮುಂದೆ ಇಳಿದ್ವಿ ಸ್ನೇಹಿತರೆ. ಭಾಳಷ್ಟು ಖುಷಿ ಆಯ್ತು ಸ್ನೇಹಿತರೆ. ಇವತ್ತು ಕುಂಭಮೇಳಕ್ಕೆ ಬಂದಿಲ್ಲ ಪಾಲ್ಗೊಂಡಕ್ಕ ನಮಗೆ ಎಷ್ಟೋ ಆನಂದವಾಯಿತು. ಮತ್ತೆ ಇನ್ನು ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ನಡೆಯುವ ಈ ಕುಂಭಮೇಳಕ್ಕೆ ಭಾಗಿಯಾದಕ್ಕೆ ನಮ್ಮ ಗುರುಗಳು ಸಿಕ್ಕರು, ಭಾಳಷ್ಟು ಸಂತೋಷವಾಯಿತು.
ನಲವತ್ನಾಲ್ಕು
ಹರ ಹರ ಮಹಾದೇವ್, ಜೈ ಶ್ರೀರಾಮ್, ಜೈ,
ಈ ಸನಾತನ ಧರ್ಮಕ್ಕೆ ಸನಾತನ ಧರ್ಮಕ್ಕೆ.
ಜೈ.
ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ವೀರೇಶ್ ಅಂತೇಳಿ, ಗಂಗಾವತಿ ತಾಲೂಕು ಸುಳೆಕಲ್ ಅಂತೇಳಿ. ಹಾಯ್ ಫ್ರೆಂಡ್ಸ್, ಈಗ ನಾನು ಕುಂಭಮೇಳಕ್ಕೆ ಬಂದಿದ್ದೀನಿ. ಆದಷ್ಟು ನೀವು ಪ್ರಯತ್ನ ಆದರೆ ನೂರ ನಲವತ್ನಾಲ್ಕು ವರ್ಷಕ್ಕೊಂದ್ಸರಿ ಆಗುತ್ತೆ ಕುಂಭಮೇಳ. ಇದು ನಮ್ಮ ಭಾಗ್ಯ. ಈಗ ನಾವು ಇದೀವಲ್ಲ, ಮುಂದೆ ನಮ್ಮ ಮಕ್ಕಳು ನೋಡ್ತಾರಿಲ್ಲ ಗೊತ್ತಿಲ್ಲ, ಬಟ್ ಇದು ನಮಗೆ ಭಾಗ್ಯ ಅನ್ಕೋಬೇಕು. ತುಂಬ ಚೆನ್ನಾಗಿದೆ, ಫುಲ್ ಡೆವಲಪ್ಮೆಂಟ್ ಮಾಡಿದ್ದಾರೆ. ನಮ್ಮ ಕಷ್ಟ ಕಾರ್ಪಣ್ಯಗಳು ಏನೇ ಇದ್ರೂ ನೀವು ನದಿಯಲ್ಲಿ ಸ್ನಾನ ಮಾಡಿ ಬಂದು ಹೋದ್ನಂದ್ರೆ ನಿಮ್ಗೇನೇ ಕಷ್ಟ ಇದ್ರೂ ಪರಿಹಾರ ಆಗುತ್ತೆ. ಒಂದ್ಸರಿ ಬಂದು ಈ ಕುಂಭಮೇಳಕ್ಕೆ ಭಾಗವಹಿಸ್ಬೇಕಂತ ತಮ್ಮಲ್ಲಿ ಫ್ರೆಂಡ್ಸಲ್ಲಿ ವಿನಂತಿ.
ಎಲ್ಲ ಖುಷಿ ಆಯ್ತಾ?
ಹಾಯ್ ನಮಸ್ಕಾರ ಸ್ನೇಹಿತರೆ, ನಮ್ಮ ಹೆಸರು ಲಕ್ಷ್ಮಣ್ ಅಂತೇಳಿ ಸುಳೆಕಲ್ಲಿಂದ ನಾವು ಬಂದಿರೋದು. ಇಲ್ಲಿ ಬಂದಿದ್ದು ತುಂಬಾ ಖುಷಿ ಖುಷಿ ಆಯ್ತು ಸ್ನೇಹಿತರೆ. ಭಾಳ ಅಂದ್ರೆ ಭಾಳ ನನಗೆ ಭಾಳ ಇಷ್ಟ ಆಯ್ತು ಈ ಪ್ಲೇಸ್. ಇಲ್ಲಿ ಇರ್ತಕ್ಕಂಥ ಸರ್ಕಾರಗಳು ಭಾರಿ ಚಂದವಾಗಿ ಅಲಂಕಾರವಾಗಿ ಲೈಟ್ಗಳನ್ನು ಎಲ್ಲ ಸಿಸ್ಟಮ್ಗಳನ್ನು ಮಾಡಿದ್ದಾರೆ. ಒಬ್ಬರಿಗೆ ತೊಂದರೆನಿಲ್ಲ, ಭಾರಿ ಚೆನ್ನಾಗಿ ಮಾಡಿದ್ದಾರೆ. ಅವರಿಗೆ ಒಂದು ಧನ್ಯವಾದಗಳು ಯೋಗಿ ಆದಿತ್ಯನಾಥ್ ಅವ್ರಿಗೆ.
ನನಗೆ ಹೇಳಿಕೆಲ್ಲಾರಷ್ಟು ಖುಷಿ ಬರ್ತಿದೆ ಎಲ್ಲ ಸ್ನೇಹಿತರ ಜೊತೆ ಬಂದು. ನೀವು ಸ್ನೇಹಿತರು ಎಲ್ಲರೂ ಜನ ಬಂದು ಆ, ನೋಡಿ, ಚೆನ್ನಾಗಿದೆ. ನಮ್ಮ ಜೀವನದಲ್ಲಿ ಪಾವನ ಆದಂತ ನದಿ ಇದೆ ಗಂಗಾ, ಯಮುನೆ, ಸರಸ್ವತಿ ನದಿಗೆ ಬಂದು ಪಾವನವಾಗ್ರಿ ಅಂತ ಹೇಳ್ತಾ ನನ್ನ ಎರಡು ಮಾತು ಅನಿಸಿಕೆಯನ್ನು ಮುಗಿಸ್ತೇನೆ. ಜೈ ಜೈ ಹರ ಹರ ಮಹಾದೇವ್.
ನಮಸ್ಕಾರ ಸ್ನೇಹಿತರೆ, ನಾವೀಗಿರುವುದು ನಮ್ಮ ಕುಂಭಮೇಳ ನಡೆಯುವಂತ ತ್ರಿವೇಣಿ ಸಂಗಮದಲ್ಲಿ ಇದೀವಿ ಸ್ನೇಹಿತರೆ. ಬಹಳಷ್ಟು ಖುಷಿ ಆಯ್ತು ಸ್ನೇಹಿತರೆ. ಈಗ ಎಷ್ಟು ಸುಮಾರು ಎಷ್ಟು ಗಂಟೆ ಅಂದ್ರೆ ಏಳುವರೆ ಆಯ್ತು ಸ್ನೇಹಿತರೆ. ಈಗ ನಮ್ಗೇನ್ ಚಳಿ ಇಲ್ಲ ಏನಿಲ್ಲ, ಇಲ್ಲಿ ನೋಡ್ತಿರುವಂತ ಖುಷಿಗೆ ನಾರ್ಮಲ್ ಚಳಿ ಇದೆ ಸ್ನೇಹಿತರೆ, ಏನೋ ಬರ್ಬೋದು. ಹಾಗೆ ನೋಡಿ ಸ್ನೇಹಿತರೆ, ಇನ್ನ ಎಷ್ಟು ಜನಗಳೆಲ್ಲ ಇದು ಮಾಡ್ತಿದ್ದಾರೆ ನೋಡಿ ಸ್ನೇಹಿತರೆ. ಎಷ್ಟು ಜನಗ ಯಾವ ತರ ಫೆಸಿಲಿಟಿ ಇದೆ ಸ್ನೇಹಿತರೆ. ಎಲ್ಲಿ ಒಳ್ಯಾಕ ಸ್ನೇಹಿತರೆ, ಅಲ್ಲಿ ನೀಲಿ ಕಲರ್ ಕಾಣ್ತಿರೋ ಎಲ್ಲ ಬೋಟ್ಗಳು ಐತಲ್ಲ ಸ್ನೇಹಿತರೆ, ಅಲ್ಲಿ ತನ ಹೋಗ್ಬೋದು ಜನಗಳು, ಯಾರೇ ಬರ್ಲ ಅಲ್ಲಿ ತನ ಜಳಕ ಮಾಡಕ್ ಹೋಗ್ಬೋದು. ಆಲ್ಮೋಸ್ಟ್ ಆಲ್ ಅಲ್ಲಿ ಹೋಗೋದೇ ಗಂಡು ಮಕ್ಳು ಸ್ನೇಹಿತರೆ. ಎಲ್ಲ ಹೆಣ್ಮಕ್ಳು ಲೇಡೀಸ್ ಎಲ್ಲ ಇಲ್ಲೇ ಜಳಕ ಮಾಡ್ತಾರೆ ಸ್ನೇಹಿತರೆ. ಸೂಪರ್ ಆಗಿದೆ ಸ್ನೇಹಿತರೆ ಜಳಕದ ಮ- ಇಲ್ಲೆಲ್ಲ ವ್ಯವಸ್ಥೆ, ಲೈಟಿಂಗ್ ಕೇಳು, ಯಾವುದೇ ಕೇಳು ಸ್ನೇಹಿತರೆ. ಇಲ್ಲಿ ಯಾರಾದ್ರೂ ಭಯ ಪಡಬೇಡ ಸ್ನೇಹಿತರೆ, ದಯವಿಟ್ಟು ಕೈ ಮುಗಿದ್ನೆ ಬನ್ನಿ, ಬಂದು ನಮ್ಮ ಕುಂಭಮೇಳ ನೋಡ್ರಿ, ಎಷ್ಟು ಖುಷಿ ಆಯ್ತು. ಯಾವ ತರ ಫೆಸಿಲಿಟಿ ಮಾಡ್ರ ಇಲ್ಲಿರುವಂತ ಸರ್ಕಾರ. ಬಹಳ ಇಲ್ಲಿರುವಂತ ಸರ್ಕಾರಕ್ಕೆ ದನ ಬಿಡ್ತಾರ, ಕ- ಏನೊಂದು ಪ್ಲಾಸ್ಟಿಕ್ ಏನೋ ಬಿಡ್ಲ ಅಲ್ಲಿ ಅಂತ ಆರ್ಸ್ತಾರ, ಯಾವ ಬೋಟ್ಗಳೆಲ್ಲ ಆರ್ಸ್ತಾರ ಸ್ನೇಹಿತರೆ. ಎಲ್ಲ ಅದೇ ಬೋಟಲ್ಲೇ ಕ್ಲೀನ್ ಆತ್ ಸ್ನೇಹಿತರೆ. ಭಾರಿ ಸಿಸ್ಟಮ್ ಐತೆ ಸ್ನೇಹಿತರೆ, ಬಹಳ ಬಹಳ ಖುಷಿ ಆತ್ ಸ್ನೇಹಿತರೆ. ನೀವು ಬನ್ನಿ ಈ ತ್ರಿವೇಣಿ ಸಂಗಮದಲ್ಲಿ ನೋಡ್ರಿ, ಎಲ್ಲ ಹೇಗಿದೆ ನೋಡ್ರಿ, ಕಣ್ಣು ತುಂಬಾ ತುಂಬಿಕೊಳ್ಳಿ. ಇಲ್ಲಿ ನೋಡ್ರಿ ಸ್ನೇಹಿತರೆ, ಎಲ್ಲಿ ತನ ಜನ ಐತಿ ಸ್ನೇಹಿತರೆ. ತ್ರಿವೇಣಿ ಸಂಗಮ ಎಷ್ಟು ರೌಂಡ್ ಇದೆ ಉದ್ದಿದೆ ನಮ್ಗೆ ಗೊತ್ತಿಲ್ಲ ಸ್ನೇಹಿತರೆ. ಆದ್ರ ಎಲ್ಲ ಕಡೆ ರೌಂಡ್ ಲೈಟಿಂಗ್ ಎಲ್ಲ ಇದೇ ತರ ಸಿಸ್ಟಮ್ ಐತೆ ಸ್ನೇಹಿತರೆ. ಇಡೀ ನಮ್ಮ ಇಂಡಿಯಾದೊಳಗ ಎಕ್ಕಡ್ಲಿಂದ ಬಂದ್ರ ಆ ಕಡೆ ಜನಕ್ಕ ಅಲ್ಲೇ ಸ್ನಾನ ಮಾಡಕ, ಅಲ್ಲೇ ತ್ರಿವೇಣಿ ಸಂಗಮದಾಗ ನಿಧಿ ಮಾಡಿ ಇದು ಜಳಕ ಮಾಡಿ ಖುಷಿಯಾಗಿ ಬಂದು ಅವ್ರ ಯಾವುದೇ ತೊಂದರೆ ಇಲ್ದಂಗೆ ಹೋಗಕ್ ಅನುಕೂಲ ಮಾಡ್ಯಾರ ಸ್ನೇಹಿತರೆ. ಬಹಳ ಖುಷಿ ಆಯ್ತು ನೋಡಿ. ನೀವು ನಿನ್ನ ಎಷ್ಟು ನೋಡ್ತೀರಿ ನೋಡಿ, ನೀವು ಬರೋದ್ ಮಿಸ್ ಮಾಡ್ಕೊಬೇಡ ಸ್ನೇಹಿತರೆ. ಟ್ರೈನ್ ಅಲ್ಲಿ ಅಂತ ಮಾತ್ರ ಕಷ್ಟ ಅಂತ ಇದೆ ಇದೆ. ಕಾರ್ ಮಾಡ್ಕೊಂಬರ್ರಿ, ಒಂದು ಟಿ ಟಿ ಮಾಡ್ಕೊಂಡ್ ಫ್ಯಾಮಿಲಿ ಸಮೇತ ಬನ್ನಿ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಈಗ ಇನ್ನೇನು ಶುದ್ಧವಾಗಿರ್ಲಿ ಅಂತ ನಾವು ಒಂದು ಮನಸ್ಥಿತಿ ಇಟ್ಕೊಂಡು ಬಂದೀವಿ ಸ್ನೇಹಿತರೆ. ನಾವೆಲ್ಲ ಒಳ್ಳೇದಲ್ಲ ಅಂತ ಬಂದೀವಿ. ಅದನ್ನ ದೇವರಲ್ಲೇ ಪ್ರಾರ್ಥನೆ ಮಾಡ್ತಾ ನಾನು ಇವಾಗ ತ್ರಿವೇಣಿ ಸಂಗಮ ನದಿಯಲ್ಲಿ ಜಳಕ ಮಾಡ್ತೀನಿ ಸ್ನೇಹಿತರೆ. ಹಾಯ್ ನಮಸ್ಕಾರ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಪವಿತ್ರವಾದ ತ್ರಿವೇಣಿ ಸಂಗಮದಲ್ಲಿ ಇದ್ದೀನಿ. ಇಂಥ ಪವಿತ್ರವಾದ ನೀರು ನಮ್ಮ ಮನೆಗೆ ಹೋಗಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಐತಿದೆ. ಯಾಕಂದ್ರೆ ನಾವು ನಮ್ಮ ಹುಲಿಯಮ್ಮ ದೇವಿಯಲ್ಲಿ ಸಿಕ್ಕರ ನೀರು ತಗೊಂಡು ಅಲ್ಲೇ ಒಯ್ದು ಮನ್ಯಾಗ ಪೂಜೆ ಮಾಡೋದು, ಹೊಲಗಳಿಗೆಲ್ಲ ನೀರು ಕೊಡೋದು, ಚೆನ್ನಾಗಿ ಬರ್ತಾ ಇಲ್ಲ ಅಂತೇಳಿ ಆ ತರ ಖುಷಿ ಪಡೋರು ನಾವು. ಇವತ್ತು ನಮ್ಮ ತ್ರಿವೇಣಿ ಸಂಗಮದಾಗ ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಬರುವಂತ ಈ ಮಹಾಕುಂಭ ಮೇಳಕ್ಕೆ ಬಂದದ್ದು ನನಗೆ ಬಹಳಷ್ಟು ಖುಷಿ ಐತಿ. ಹಾಗಾಗಿ ಈ ನೀರನ್ನು ಇವತ್ತು ನಮ್ಮ ಮನೆ ವೈದ್ಯ ನಮ್ಮ ಫ್ರೆಂಡ್ಸು ಎಲ್ಲರೂ ಇದ್ರಾಗ ಶೇರ್ ಮಾಡ್ಕೊಂತೀವಿ. ಯಾಕೆಂದ್ರೆ ಇಲ್ಲಿ ನಾವು ಬಹಳಷ್ಟು ದಿನ ಕಾಶಿ ಗೀಶಿ ಟ್ರಾವೆಲ್ ಮಾಡ್ತಿದ್ದೆ ಸ್ನೇಹಿತರೆ, ಅದಕ್ಕೋಸ್ಕರ ಇದನ್ನ ಲಗೇಜ್ ಅಲ್ಲಿ ಒಯ್ಯೋದಾಗಲ್ಲ, ಅದಕ್ಕೋಸ್ಕರ ಇದೊಂದು ಒಯ್ಯೋದು. ಹಾಗೆ ಸ್ನೇಹಿತರೆ, ನಮ್ಮ ಕರ್ ಉತ್ತರ ಕರ್ನಾಟಕ, ನಮ್ಮ ಕರ್ ಇಡೀ ಕರ್ನಾಟಕದಂತ ಎಲ್ರು ಬನ್ನಿ ಈ ತರ ಪ್ಲೇಸ್ ಅಂತ ಅನ್ಕೋಬೇಡ ಸ್ನೇಹಿತರೆ. ಬಹಳಷ್ಟು ಪುಣ್ಯವಂತ ಪುಣ್ಯ ಇರುವಂತ ಸ್ಥಳ. ಈ ಸ್ಥಳಕ್ಕೆ ಬಂದು ಎಲ್ರು ಭಾಗವಾಗಿರಿ ಇದು ಪುಣ್ಯ ಸ್ಥಳಕ್ಕೆ ಅಂತ ಹೇಳ್ತೀವಿ.
ಬಂದ್ಬಿಟ್ಟು ಬಂದ್ಬಿಟ್ಟು.
ಭಾಳ ಇದು ಹೊಗೆ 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 ಮಂಜಲ್ಲ ಅದು.
ಮಂಜು ಮಂಜು ಮಂಜು.
ಏ ನೋಡಲ್ಲಿ ಎಷ್ಟು ನೀರ್ ಮಂಜು, ನೀರ್ ಮಂಜು ಅಲ್ಲ ಗುರುಗಳೇ? ಇದು ಕೌಡು ಗುರುಗಳನ್ ಕರೆಯಪ್ಪ. ಗುರುಗಳ ನಮ್ ಜೊತೆ ಇರ್ಬೇಕು ನೀವು.
ಏ ನಿಮ್ ಜೊತೆ ನಿಮ್ ಜೊತೆ
ಮಾತಾಡೋದು ಸ್ನೇಹಿತರೆ, ಈಗ ಸದ್ಯ ಟೆಂಟಲ್ಲಿ ಊಟ ಮಾಡ್ತಾನೋ. ಊಟ ಈಗಿರುತ್ತೆ ನೋಡಿ ಸ್ನೇಹಿತರೆ, ಸೂಪರಾಗಿ ಮಾಡಿದ್ದಾರೆ. ಭಾಳಷ್ಟು ಶ್ರಮ ತಗೊಂತಾರೆ ಸ್ನೇಹಿತರೆ. ಸುಮಾರು ಇವರು ಒಂದು ಐದಾರು ಲಕ್ಷಕ್ಕೆ ಕೊಡ್ಬೋದು ಡೈಲಿ ಊಟ ಸ್ನೇಹಿತರೆ. ಭಾಳಷ್ಟು ಜನಗಳಿಗೆಲ್ಲ ಅವರು ಏನು ಇವತ್ತು ಭಕ್ತರು ಬಂದರೆ ಅವರಿಗೆಲ್ಲ ಪ್ರಸಾದ ಮುಖಾಂತರ ಅವ್ರನ್ನ ಒಳ್ಳೆಯ ಮನಸ್ಥಿತಿಯಿಂದ ಚೆನ್ನಾಗಿರಲ್ಲ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈಗ ಲೈನಲ್ಲಿ ಹೊಂಟಿದ್ದೀವಿ ನೋಡಿ ಸ್ನೇಹಿತರೆ. ಇವರಿಗೆ ಪ್ರಸಾದ ಕೊಟ್ಟ ಅವರಿಗೆ ಧನ್ಯವಾದಗಳು ಸ್ನೇಹಿತರೆ. ಒಳ್ಳೇದಾಗಲಿ ಸ್ನೇಹಿತರೆ. ಅವ್ರು ಈ ಟೆಂಟ್ ಎಲ್ಲಿರ್ತದೆ ಅಂದ್ರೆ ಸ್ನೇಹಿತರೆ, ಇದು ತ್ರಿವೇಣಿ ಸಂಗಮದಲ್ಲಿ ಇಲ್ಲೇ ದಂಡಿ ಹತ್ರ ಇರ್ತದೆ ಸ್ನೇಹಿತರೆ. ಜಳಕ ಮಾಡಿ ತ್ರಿವೇಣಿ ಸಂಗಮದಾಗ ಅದಕ್ಕೆ ನೀರಲ್ಲಿ ಜಳಕ ಮಾಡಿ ಈ ಕಡೆ ಬರೋದ್ನಲ್ಲಿ ರೈಟ್ ಬಲಗಡೆ ಇರ್ತದೆ ಸ್ನೇಹಿತರೆ. ಬಲಗಡೆ ಬಂದ್ರೆ ಇಲ್ಲಿ ಉ- ಪ್ರಸಾದ ಸೂಪರಾಗಿ ಕೊಡ್ತಾರೆ ಸ್ನೇಹಿತರೆ. ಬಂದು ಊಟ ಮಾಡಿ ಎಲ್ಲರೂ ಚೆನ್ನಾಗಿ ನಿದ್ದೆ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ.